ಗುರುವೆ ನಿನ್ನ ಚರಣ ಭಜನೆ ಹರುಷದಿಂದ ಮಾಡುವೇನು, ಭರದಿ ದುರಿತ ಕಳೆದು ಪೊರೆಯೋ ಸ್ವಾಮಿ ಶ್ರೀಧರ. ಶರಣು ಬಂದೆ ನಿನ್ನ ಬಳಿಗೆ ಕರುಣ ನಿಧಿಯೇ ದಯವ ತೋರು, ಸ್ಮರಣೆ ಮಧುವಯನ್ನೊಳಿರಿಸು ಸ್ವಾಮಿ ಶ್ರೀಧರ. ಮಂಕು ಹಿಡಿದ ಬುದ್ಧಿಯನ್ನು ಶಂಕೆ ಇಲ್ಲದೆ ಶುದ್ಧಗೊಳಿಸಿ ಕಿಂಕರನ್ನು ಮಾಡಿಕೊಳ್ಳ ಸ್ವಾಮಿ ಶ್ರೀಧರ. ಭಾನು ತೇಜದಿಂದ ಹೊಳೆವ ಜ್ಞಾನ ಮೇರುವಾಗಿ ನಿಂದ ಜ್ಞಾನಯೋಗಿಯಾದ ಗುರುವೆ ಸ್ವಾಮಿ ಶ್ರೀಧರ. ಸಾಧು ಜನರ ಸಂಘವಿತ್ತು ಬೋಧಿಸಯ್ಯ ಜ್ಞಾನವೆನಗೆ, ಬಾಧಿಸುವ ಭವದ ಬಾಧೆ ಬಿಡಿಸು ಶ್ರೀಧರ. ಎನ್ನ ಹೃದಯ ಪೀಠದಲ್ಲಿ ಮುನ್ನ ಬಂದು ನೆಲೆಸು ಪ್ರಭುವೆ, ಘನ್ನ ಮಹಿಮ ಯೋಗಿನಾಥ ಸ್ವಾಮಿ ಶ್ರೀಧರ. ವೇದ ಜ್ಞಾನವಿತ್ತು ನಿನ್ನ ಪಾದ ಪೂಜೆ ಮಾಡುವಂತ ಸ್ವಾದವನ್ನು ಕೊಡಿಸು ಎನಗೆ ಸ್ವಾಮಿ ಶ್ರೀಧರ. ಭಕ್ತಿ ಭಾವ ತುಂಬಿ ಮನದಿ ಶಕ್ತಿ ನೀಡು ಸೇವೆಗೈವ ಯುಕ್ತಿ ಪಾಲಿಸಯ್ಯ ನಿರತ ಸ್ವಾಮಿ ಶ್ರೀಧರ. ತರವೆ ನಿನ್ನ ಮೌನಯತಿಯ ವರದ ರೂಪ ಶಿರವ ಬಾಗ್ವೆ, ಭರಿತ ಸೌಖ್ಯ ನೀಡಿ ಕಾಯ ಸ್ವಾಮಿ ಶ್ರೀಧರ. ಮರೆಯದಂತೆ ನಿನ್ನ ನಾಮ ಅರಿವಿನಲ್ಲಿ ಸದಾ ಹರವಿ, ಬಿರಿದ ಕುಸುಮದಂತೆ ಗಂಧ ಸೂಸು ಶ್ರೀಧರ. ದಾಸಳಯ್ಯ ನಾನು ನಿನ್ನ ಏಸು ಬೇಡಿಕೊಳ್ಳಲಯ್ಯ, ಘಾಸಿಯಾಗದಂತೆ ಸಲಹೋ ಸ್ವಾಮಿ ಶ್ರೀಧರ. ದಯಾಮಯನೆ ಅಭಯದಾತ ಮಾಯ ಮೋಹವನ್ನು ಬಿಡಿಸಿ ನ್ಯಾಯದಾರಿಯಲ್ಲಿ ನಡೆಸು ಸ್ವಾಮಿ ಶ್ರೀಧರ. ಅಘವಹರನೆ ಸುಗುಣ ರೂಪ ಮೊಗೆದು ನೀಡು ಭಾಗ್ಯವನ್ನು, ಸೊಗದಿ ನಿನ್ನ ಅಡಿಗೆ ಎರಗ್ವೆ ಸ್ವಾಮಿ ಶ್ರೀಧರ. ಹೀನ ಬುದ್ಧಿಯನ್ನು ಬಿಡಿಸಿ ಮಾನವಂತಳಾಗಿ ಮಾಡು, ಧ್ಯಾನ ಮಾಡಿ ಬೇಡಿಕೊಂಬೆ ಸ್ವಾಮಿ ಶ್ರೀಧರ. ಪರಮಹಂಸ ಪಾರಮಹಿಮ ವರದ ಹಳ್ಳಿಯಲ್ಲಿ ವಾಸ, ಪುರದ ಜನರ ನಿರತ ಪೊರೆವ ಸ್ವಾಮಿ ಶ್ರೀಧರ. ಲೋಕಪಾಲ ದೀನನಾಥ ಕಾಕು ಜನರ ಸಂಗ ಬಿಡಿಸೋ, ಶೋಕಹರಣನೇಕ ಚರಿತ ಸ್ವಾಮಿ ಶ್ರೀಧರ.
ಮರಣ ಕಾಲದಲ್ಲಿ ನನಗೆ ಹರಿಯ ನಾಮ ನೀಡು ಮನದಿ, ಚರಣ ಬಿಡೆನು ಗುರುವೆ ನಿನ್ನ ಸ್ವಾಮಿ ಶ್ರೀಧರ. ಮಹಾಮಹಿಮ ದತ್ತ ರೂಪ ಮಹಿಯ ಜನಕ್ಕೆ ಕರುಣೆ ಶಿಖರ, ದೇಹಿಯನಲು ಕೊಡುವನೆಲ್ಲ ಸ್ವಾಮಿ ಶ್ರೀಧರ. ಹರನು ಮುನಿಯೇ ಗುರುವು ಕಾವ ಗುರುವಿಗಿಂತ ಹಿರಿಯರಿಲ್ಲ, ಅಜ ಹರಿಹರ ರೂಪ ಸ್ವಾಮಿ ಶ್ರೀಧರ. ಬಣ್ಣಿಸಲು ಪದಗಳಿಲ್ಲ ಕಣ್ಣ ತುಂಬ ನಿನ್ನ ಮಹಿಮೆ, ಸಣ್ಣವನು ನಾಮ ಅರಿಯ ಕ್ಷಮಿಸು ಶ್ರೀಧರ. ದಾಟಿಸಯ್ಯ ಭವದ ಶರದಿ ಸಾಟಿಯಿಲ್ಲ ಮಹಿಮೆಗಳಿಗೆ, ಕೋಟಿ ನಮನಗೈವೆ ಮುದದಿ ಸ್ವಾಮಿ ಶ್ರೀಧರ. ಕೋಟಿ ನಮನಗೈವೆ ಮುದದಿ ಸ್ವಾಮಿ ಶ್ರೀಧರ. ಕೋಟಿ ನಮನಗೈವೆ ಮುದದಿ ಸ್ವಾಮಿ ಶ್ರೀಧರ.